ಎಲ್ಲರೂ ಏನು ಹುಡುಗರು ಸೌಂಡ ಮಾಡ್ಲಿಕತ್ತಿಲ್ಲ, ಹುಡುಗಿಯಾರ ನೀವು ಮಾಡ್ರಿ ನೋಡೋಣ ಅಂತ. ಆರಾಮದಿರಿ ಎಲ್ಲರೂ? ಅಲ್ಲಿಂದನೇ ಹಿಂಗೆ ಹಿಂಗೆ ಅಷ್ಟ ಮಾಡ್ಬಿಟ್ರು ಅವರು. ಈ ಲೈನ್ ಕೆಳಗೆ ಬರಂಗಿಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಾರೆ. ಅಲ್ಲಿಂದನೇ ಹೇಳ್ರಿ, ಆರಾಮದಿರಿ? ಸೌಂಡ್ ಆದ್ರೂ ಜೋರಾಗಿ ಬರ್ಬೇಕು, ಬಟ್ ಅಲ್ಲಿಂದ ಹೆಂಗ? One two three come on. Lovely. ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬಾ ತುಂಬಾ ಸ್ವಾಗತ. Super hits ninety three point five Red F M and Gowri movie team ವತಿಯಿಂದ ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ for Red F M and Gowri movie team. So ಇವತ್ತಿನ ಕಾರ್ಯಕ್ರಮ ಲಾಂಚ್ ಅಂತಾನೆ ಹೇಳ್ಬೋದು, because Chota Mumbai ಅಂತ ಕರೀತಾರೆ ನಮ್ಮ ಹುಬ್ಬಳ್ಳಿಗೆ. ಆಮೇಲೆ ಸಾಕಷ್ಟು ಸಾಂಗ್ಸ್ ಗತ್ತಿರುವಂತ ಹಾಡಂದ ಮೇಲೆ ಅದು ನಮ್ಮ ಹುಬ್ಬಳ್ಳಿಗೆ ಕನೆಕ್ಟ್ ಆಗಲೇಬೇಕು. ಅಂಥದ್ದೇ ಒಂದು ಹಾಡಿನ ಬಿಡುಗಡೆ ಇವತ್ತು ನಮ್ಮ ಹುಬ್ಬಳ್ಳಿಯ ಸ್ಟೆಲಾರ್ ಮಾಲ್ ಅಲ್ಲಿ ನಡೀತದ. ಬಟ್ ಅದಕ್ಕೂ ಮುಂಚೆ ಒಮ್ಮೆ ಜೋರಾಗಿ ಚಪ್ಪಾಳಿ ಬರಲಿ for Gowri movie team. And ಈ ಮೂವಿ ಹಿಂದ್ಗಡೆ ಇರುವಂತಹ ಹೆಸರು ಬಗ್ಗೆ ಹೇಳಿದ್ರೆ ಆ ಹೆಸರಿಗೆ ಯಾವುದೇ ಇಂಟ್ರೊಡಕ್ಷನ್ ಬೇಡ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಒಮ್ಮೆ ಜೋರಾದ ಚಪ್ಪಾಳಿ ಬರಲಿ ಫಾರ್ ಶ್ರೀ indrajit lankesh ಅವರಿಗೆ. ಕಮಾನ್, ಇನ್ನೂ ಜೋರಾಗಿ ಸೌಂಡ್ ಬರಬೇಕು, because cinema ಇಂಡಸ್ಟ್ರಿಗೆ ಅವ್ರು ಕೊಟ್ಟಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು, ಎಫರ್ಟ್ಸ್ ಅಂತ ಹೇಳ್ಬೋದು, needs a huge recognition. Come on everyone, let's have a huge round of applause. Louder. All right, so ಈಗ ಮೂವಿ ಟೀಮ್ ಅಲ್ಲಿ ಹೀರೋ ಯಾರು, ಹೀರೋಯಿನ್ ಯಾರು, ನೀವು ಅವಾಗಿಂದ ಒಂದು first of all let us welcome on stage our director Shri Indrajit Lankesh sir. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬರ್ಲಿ ಜೋರಾದ ಚಪ್ಪಾಳೆ. ಪ್ರತಿಯೊಂದು ಬಾರಿಗೆ ಈ ತರದ ಟ್ಯಾಲೆಂಟ್ಸ್ ಅನ್ನ ಎದುರುಗಡೆ ನೋಡುವಂತಹ ಒಂದು ಅವಕಾಶ ಸಿಗಲ್ಲ. ಬಟ್ ಲಕಿಲಿ ಈ ಒಂದು ಆಡಿಯೋ ಲಾಂಚಿಗೆ ನಮ್ಮ ಹುಬ್ಬಳ್ಳಿಗೆ ಬಂದಂತಹ ಎಲ್ಲ ಟೀಮ್ ಮೆಂಬರ್ಸ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಸರ್, ಫಸ್ಟ್ ಆಫ್ ಆಲ್ ನಮ್ಮ ಹುಬ್ಬಳ್ಳಿಗೆ ಬಂದು ಹೆಂಗ್ ಅನ್ಸ್ಲಿಕತ್ತೈತ್ರಿ?
ಸೊ ಎಲ್ಲರಿಗೂ ನಮಸ್ಕಾರ ಮತ್ತು thank you for coming, ಧನ್ಯವಾದಗಳು. ಇವತ್ತು ನಿಮ್ಮ ಮುಂದೆ ಧೂಳು ಎಬ್ಸಾವ ಅಂತ ನಿಮ್ಮ ಭಾಷೆಯ, ನಮ್ಮ ಭಾಷೆಯ, ಹುಬ್ಳಿ ಭಾಷೆಯ ಒಂದು ಹಾಡು ರಿಲೀಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಮಾಲ್ನಲ್ಲಿ ನಮ್ಮ ಮೇಘ ಮತ್ತು ಇಡೀ ರೆಡ್ ಎಫ್ ಎಮ್ ಒಂದು ನೇತೃತ್ವದಲ್ಲಿ ರೆಡ್ ಎಫ್ ಎಮ್ ಜೊತೆ ಟೈ ಅಪ್ ಮಾಡಿ ನಾವು ಈ ಒಂದು ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದೀವಿ, ಗೌರಿಯ ಸಿನಿಮಾದ song. Thank you.
And whistles, please put your hands together. Let's welcome the lead hero of Gowri movie, Samarjit Lankesh. ಬರ್ಲಿ ಜೋರಾದ ಚಪ್ಪಾಳೆ. With this, let's welcome the very, very beautiful Saanya Iyer. ಬರ್ಲಿ ಜೋರಾದ ಚಪ್ಪಾಳೆ.
So here we have the first movie debut ಮಾಡ್ತಿರುವಂತಹ ನಮ್ಮ ಲೀಡ್ ಹೀರೋ ಮತ್ತು ಹೀರೋಯಿನ್. ಫಸ್ಟ್ ಆಫ್ ಆಲ್ ಹುಬ್ಳಿಗೆ ಬಂದು ಇವ್ರಿಗೆ ಹೆಂಗ್ ಅನಿಸ್ಲಿಕ್ಕತ್ತೈತಿ ಅಂತ ಕೇಳೋಣ್ರಿ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಆ, ನಮ್ಮ ಮೊದಲೇ ಸಿನಿಮಾ, ನಾವಿಬ್ರು ಹೊಸಬ್ರು, ಆದರೂ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಾನು ರೆಡ್ ಎಫ್ ಎಮ್ ಅವರು, ಮೇಘ R J R J Megha ma'am ಅವ್ರಿಗೆ ತುಂಬ ಧನ್ಯವಾದಗಳು ಅಂತ ಹೇಳಬೇಕು. ತುಂಬ ಚೆನ್ನಾಗಿ ಎಲ್ಲ ಎಲ್ಲ ಕರೆದ್ರಿ, ಇಂಟ್ರೊಡ್ಯೂಸ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಬಟ್ ತುಂಬ ಕಷ್ಟಪಟ್ಟು ಎಷ್ಟೊಂದು ಜನ ಈ ಸಿನಿಮಾ ಮಾಡಿದ್ದೀವಿ. ಆ, ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಸಿನಿಮಾ, ಇಡೀ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಒಳ್ಳೆ ಆ್ಯಕ್ಷನ್ ಇದೆ, ಫೈಟ್ ಇದೆ, ಸಾಂಗ್ಸ್ ಇದೆ, ಡ್ಯಾನ್ಸ್ ಮಾಡುವಂಥ ಸಾಂಗ್ಸ್ ಇದೆ. ನಾವು ಇವತ್ತು ಬಿಡುವ ಬಿಡುವ ಒಂದು ಹಾಡು ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ದಯವಿಟ್ಟು ಇಷ್ಟ ಆದರೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ನಿಮ್ಮ ಫ್ಯಾಮ್ಲಿಗೆ ಹೇಳಿ, ಈ ಸಾಂಗ್ ಮಜಾ ಮಾಡ್ಕೊಂಡು ಡ್ಯಾನ್ಸ್ ಮಾಡಿ. ಫುಲ್ ಎನರ್ಜಿ ಅಲ್ಲೆಲ್ಲ ಕಾಣ್ತಾ ಇದೆ, ನೀವೆಲ್ಲ ಡ್ಯಾನ್ಸ್ ಮಾಡಬೇಕು ಆಯಿತಾ? ಎಲ್ಲರೂ ಬಂದಿರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ thank you.
You feeling you?
Hubli ಮಂದಿಗೆ ಶರಣ್ರಿಯಪ್ಪ. ಹುಬ್ಳಿಗೆ ಬಂದು ಭಾಳ ಚಲೋ ಅನಿಸ್ತಾ ಐತ್ರಿ. ಆ, ಹುಬ್ಳಿಯ ಜನ ನನಗೆ ಯಾವತ್ತಿಗೂ ಪ್ರೀತಿನೇ ಕೊಡ್ತಾ ಇದ್ದಾರೆ. ನಿಮ್ದು ಭಾಳ ದೊಡ್ಡ ಹೃದಯ. ನಿಜವಾಗ್ಲೂ ನನಗೆ ಯಾವಾಗಲೂ ಬೆಂಗಳೂರಲ್ಲಿ ಇರಬೇಕಾದ್ರೆ ಎಷ್ಟೊಂದು ಜನ ಹೇಳೋರು, ಮ್ಯಾಮ್ ನೀವು ಉತ್ತರ ಕರ್ನಾಟಕಕ್ಕೆ ಬರಬೇಕು, ಅಲ್ಲಿರೋ ಜನನೇ ಬೇರೆ ಥರ, ಅವ್ರಿಗೆ ಪ್ರೀತಿ ಕೊಟ್ಟೆ ಅಭ್ಯಾಸ ಅಂತ. ಸೊ ಇವತ್ತು ಗೊತ್ತಾಗ್ತಾ ಇದೆ. ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಗೌರಿ ಚಿತ್ರದ ಮೂರನೇ ಹಾಡು ನಿಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬಿಡುಗಡೆ ಆಗಿದೆ. ದಯವಿಟ್ಟು ಹೋಗಿ ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಎಲ್ಲ ಆಡಿಯೋ ಪ್ಲ್ಯಾಟ್ಫಾರ್ಮ್ಸಲ್ಲೂ ಕೂಡ ರಿಲೀಸ್ ಆಗಿದೆ. ಆ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ನಮ್ಮ ಚಿತ್ರಕ್ಕೆ ಬೇಕು. ಕನ್ನಡಿಗರ ಚಿತ್ರ ನೀವು ಕನ್ನಡಿಗರೇ ಗೆಲ್ಲಿಸ್ಬೇಕು ಅಂತ ನಾನು ಭಾವಿಸ್ತೀನಿ. ಗೆಲ್ಲಿಸ್ತೀರಾ ಅಲ್ವಾ? Thank you, thank you.
So ಇದೇ ತರ ಮತ್ತೊಂದು ಧಮಾಕೆದಾರ್ ಸಾಂಗ್ ಅನ್ನ ಇಲ್ಲಿನೇ ಆಡಿಯೋ ಲಾಂಚ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಬಟ್ ಅದಕ್ಕೂ ಮುಂಚೆ I request Samarjit, ಆ ಒಂದು ಹುಕ್ ಸ್ಟೆಪ್ ನಮ್ಮ ಆಡಿಯನ್ಸಿಗೋಸ್ಕರ ನೀವೇನಾದ್ರೂ ಪರ್ಫಾರ್ಮ್ ಮಾಡ್ಬೋದಾ ಅಂತ just a request please.
ಖಂಡಿತ.
Saanya ma'am comfortable ಇದ್ರೆ ಪ್ಲೀಸ್ ಜಾಯಿನ್. ಬರ್ಲಿ ಬರ್ಲಿ ಚಪ್ಪಾಳೆ ಬರ್ಲಿ. ಕರೆಗೂ ಧೂಳು ಎಬ್ಬಿಸ್ಬಿಟ್ರಲ್ರಿ ಇವ್ರ. ಬರ್ಲಿ ಇನ್ನು ಜೋರಾಗಿ ಚಪ್ಪಾಳೆ. ಗೌರಿ ಮೂವಿಯ ಮೂರನೇ ಹಾಡಿನ ಬಿಡುಗಡೆ ನಮ್ಮ ಹುಬ್ಬಳ್ಳಿನಲ್ಲಿ ಆಗ್ಲಿಕ್ಕೆ ಹೆಮ್ಮೆಯ ವಿಷಯ. ಮತ್ತೊಮ್ಮೆ ಗೌರಿ ಟೀಮಿಗೋಸ್ಕರ ಬರ್ಲಿ ಜೋರಾದ ಚಪ್ಪಾಳೆ. ಹಾಗೇನೆ ಸಾಕಷ್ಟು influencers. Once more, once more.
ಸಭಾ ಅಲ್ಲ, ಸ್ಪೇಸ್ ಕೊಡ್ರಿ.
Once more, once more.